Hi friends, welcome back to my channel. Vlog ಮಾಡೋದು ಬೇಡವಾ, ಮಾಡೋದು ಬೇಡವಾ ಅಂದ್ಕೊಂಡು ಇವಾಗ ಶುರು ಮಾಡಿದ್ದೀನಿ. ಗುಂಡು ಇಲ್ಲಿದ್ದಾರೆ ನೋಡಿ, ಕಾಣಿಸ್ತಾ ಇದ್ದಾನ ಗುಂಡು? ಇಲ್ಲಿ ಈಗ ನಮ್ಮ ಗುಂಡಣ್ಣ, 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 ನಮ್ಮ ನಮ್ಮ ಸಾಕು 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 ಸಾಕು. ಒಂದು ಪಲ್ಯ ಮಾಡಿದೆ, ಅದನ್ನೇನು ತೋರ್ಸೋದಕ್ಕೆ ಹೋಗ್ಲಿಲ್ಲ, ನಾರ್ಮಲಾಗಿ ಎಲ್ಲರೂ ಕೂಡ ಗೊತ್ತೇ ಇರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ರೊಟ್ಟಿ ಕೂಡ ಆಲ್ಮೋಸ್ಟ್ ನಾನು ಮಾಡ್ತಾನೆ ಇರ್ತೀನಿ, ಅದನ್ನೇ ಡೀಪಾಗಿ ತೋರಿಸ್ತಾ ಇಲ್ಲ. ಗುಂಡಿಗೆ ಅದು ಸ್ಮಾಲ್ ಸರ್ಜರಿ ಮಾಡಿಸೋದಿದೆ ಅಂತ ಹೇಳಿದ್ವಲ್ಲ, ಅದು ಬಂದು ಮಂಡೇ ಮಾಡಿಸ್ತೀವಿ. ನಾಳೆ ಒಂದು ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದೆ ವಿಜಯನಗರದಲ್ಲಿ, ವೈಕುಂಠ ಚಲಪತಿ ಅಂತ ಹೇಳ್ಬಿಟ್ಟು. ಕರ್ನಾಟಕದಲ್ಲೇ ತುಂಬ ಫೇಮಸ್ ಡಾಕ್ಟರ್ ಅಂತೆ ಅವರು. ಅವ್ರು ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂದ್ರೆ ನಾವು 2 ತಿಂಗಳು 3 ತಿಂಗಳು ಮೊದಲೇ ನಾವು ಅಪಾಯಿಂಟ್ಮೆಂಟ್ ತೊಗೋಬೇಕು. ನಮಗೆ ಆಲ್ರೆಡಿ 1 ತಿಂಗಳು ಆಯಿತು ನಾವು ಅಪಾಯಿಂಟ್ಮೆಂಟ್ ಸಿಕ್ಕಿ. ನಾಳೆ ಇದೆ, ನಾಳೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಪಲ್ಯ ಈ ರೀತಿಯಾಗಿದೆ. ಗುಂಡಿಗೆ ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ, ಇವಾಗ ನಾನು ಹಾಕೊಬೇಕು. ನಾನು ಬರೀ ಕಾಳು ತರಕಾರಿ ಆ ಥರದೇ ಹಾಕಿದ್ದೇನೆ, ಜಾಸ್ತಿ ಕಾಯಿ ಅಂಥದ್ದೆಲ್ಲ ಏನು ಹಾಕಿಲ್ಲ. ಇದು ಕಾಯಿ ಹಾಕಲಿಲ್ಲ ಅಂದರೆ ಚೆನ್ನಾಗಿರಲ್ಲ. ಸಿಂಪಲಾಗಿ ಮಾಡಿದೆ, ಇದಕ್ಕೇನು ಯಾವ ಮಸಾಲೆ ಹಿಟ್ಟೇನು ಮಾಡಲಿಲ್ಲ. ಸಾಂಬಾರು ಪೌಡ್ರು ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತೆ ಅಷ್ಟೇ, ಮೇಲೆ ಕಾಯಿ ಉದುರಿಸ್ದೆ. ಸೊ ರೆಡಿ ಟು ಈಟ್. ಇದು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರತ್ತೆ ಅಂದ್ಬಿಟ್ಟು.
ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ಅದಾದಮೇಲೆ ಮನೆಗೆ ಸ್ವಲ್ಪ ಥಿಂಗ್ಸ್ಗಳು ಬೇಕಿತ್ತು. ಗುಂಡು ಮತ್ತು ನಾನು ಇಬ್ಬರೇ ಹೋದ್ವಿ. ಮನೆ ಹತ್ರನೇ ಇದೆ ಸ್ಮಾರ್ಟ್ ಪಾಯಿಂಟ್ ಅಂದ್ಬಿಟ್ಟು. ಏನು ದೂರ ಏನು ಹೋಗ್ಬೇಕಾದ ಅವಶ್ಯಕತೆ ಏನಿಲ್ಲ. ಹಂಗಾಗಿ ನಾನು ಗುಂಡು ಇಬ್ಬರೇ ಬಂದು. ಅವನು ಸ್ವಲ್ಪ ಅವ್ರ ಅಪ್ಪನ ಜೊತೆ ಬಂದ ಅಂತಂದರೆ ಬರೀ ಕೂಲ್ ಡ್ರಿಂಕ್ಸು, ಐಸ್ ಕ್ರೀಮು ಈ ಥರದನ್ನು ತಲೆ ತಿಂತಾನೆ. ಮತ್ತು ಅವ್ರು ಏನೂ ತಗೊಳ್ಳೋಕ್ಕೂ ಆಗಲ್ಲ, ಆ ಥರ ತುಂಬ ಡಿಸ್ಟ್ರಾಕ್ಟ್ ಮಾಡ್ತಾನೆ ಅಂದ್ಬಿಟ್ಟು ನಾನೇ ಗುಂಡುನ ನನ್ನ ಜೊತೆಲಿ ಕರ್ಕೊಂಡು ಬಂದಿದ್ದೀನಿ. ಇವಾಗ ಏನೇನು ಬೇಕು ಅಂತ ಕೆಲವೊಂದು ಲಿಸ್ಟ್ ಔಟ್ ಮಾಡ್ಕೊಂಡು ಬಂದಿರ್ತೀವಲ್ಲ, ಎಲ್ಲ ತೊಗೊತಾ ಇದ್ದೀನಿ. ಅವ್ನ ಕಣ್ಣಂತೂ ಈ ಮ್ಯಾಗಿ, ಈ ಚಾಕ್ಲೇಟು, ಐಸ್ ಕ್ರೀಮು ಇದ್ರ ಮೇಲೆ ಹೋಗ್ತಾ ಇರುತ್ತೆ. ಆದಷ್ಟು ನೀವು ಹೇಳ್ತೀರ ಅದನ್ನು ರೆಡ್ಯೂಸ್ ಮಾಡಿ ಸುಧಾ, ಮ್ಯಾಗಿ ಇದನ್ನೆಲ್ಲ ಯೂಸ್ ಮಾಡಬೇಡಿ ಅಂತ. ಅವ್ನು ನೋಡಿ ಹೋಗಿ ಬಂದು ಮ್ಯಾಗಿ ಹತ್ರನೇ ತೋರಿಸ್ತವನೆ. ಅದು ಬಿಟ್ಟರೆ ನಾನು ಮತ್ತು ಇಲ್ಲಿ ಎಸ್ ಪಾಯಿಂಟಲ್ಲಿ ಏನಂದರೆ ಕೆಲವೊಂದು ಆಫರ್ಗಳಿರುತ್ತೆ. ಹಾಗಾಗಿ ಒಂದೊಂದು ಸರಿ ಅಂದರೆ ಮಂತ್ಲಿ ಒನ್ಸೋ 15 ಡೇಸ್ ಒನ್ಸೋ ನಾವು ವಿಸಿಟ್ ಮಾಡ್ತೀವಿ. ಅದಾದಮೇಲೆ ಮನೆಗೆ ಬಂದೆ, ಬಂದ್ಬಿಟ್ಟು ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ.
ಟೊಮೆಟೊ ಈ ಮೂರು ಇಟ್ಕೊಂಡಿದ್ದೀನಿ. ಈರುಳ್ಳಿ ಬಂದಿದೆ ಜಸ್ಟ್ ಒಗ್ಗರಣೆಗೆ. ಇವು ಮೂರು ಜೊತೆಗೆ ನಾನು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ರುಬ್ಕೊತೀನಿ. ಏನಕ್ಕೆ ಇದು ಅಂತಂದರೆ ಚಿಕನ್ ಕಾಳುಗೊಜ್ಜಿಗೆ ಇಷ್ಟೇ ನಾನು ಯೂಸ್ ಮಾಡೋದು. ಕೊತ್ತಂಬರಿ ಸೊಪ್ಪಿದೆ, ಬಟ್ ನನಗೆ ರುಬ್ಬಿದ್ರೆ ಇಷ್ಟ ಆಗಲ್ಲ, ಮೇಲೆ ಹಾಕಿದ್ರೆ ಇಷ್ಟ ಆಗುತ್ತೆ. ಹಂಗಾಗಿ ನಾನು ಚಿಕನ್ ಕಾಳುಗೊಜ್ಜಿಗೆ ಹಂಗೆ ಮಾಡ್ತೀನಿ. ಚಿಕನ್ ಫ್ರೈಗಿದು ಒಂದೇ ಒಂದು ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಲವಂಗ, ಚಕ್ಕೆ, ಸ್ವಲ್ಪ ಕಾಯಿನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ನಾನಿವಾಗ ಕೊತ್ತಂಬರಿ, ಪುದೀನ ಎಲ್ಲ ಹಾಕ್ತೀನಿ. ನೋಡ್ತಾ ಇದ್ರಲ್ಲ, ಇಲ್ಲಿ ವಾಶ್ ಆಗ್ತಾ ಇದೆ. ಕಾಳುಗೊಜ್ಜು ಅಂತ ಅಂದಮೇಲೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ತೊಳೆದು ಇಟ್ಕೊತಾ ಇದ್ದೀನಿ ನಾನಿಲ್ಲಿ.
ಕೊತ್ತಂಬರಿ ಸಬ್ಸಿಗೆ. ಇದು ಸ್ವಲ್ಪ ಲೇಟೇ ಆಗೋಯ್ತು ನಾನು ಅಡುಗೆ ಮಾಡೋದು. ಹಾಗೆ ಮಲಗಿದ್ದೆ, ಹಂಗಾಗಿ ಲೇಟ್ ಆಯಿತು. It's okay, ಪರವಾಗಿಲ್ಲ. ಗುಂಡುಗೆ ಫ್ರೂಟ್ಸ್ ಕೊಟ್ಟಿದ್ದೀನಿ, ಅವ್ನು ಫ್ರೂಟ್ಸ್ ಎಲ್ಲ ತಿಂತಾ ಇದ್ದಾನೆ. ಅಲ್ಲಿದ್ರು ಗುಂಡೂಜಿ, ಗುಂಡೂಜಿ ಇಲ್ಲಿದ್ದಾರೆ, ನೋಡ್ತಾ ಇದ್ರಲ್ಲ, ಇಲ್ಲ ಅವರೇ. ಏನು ತಿಂತಾ ಇದ್ದೀ ಪಾಪು? ಪೊಮೊಗ್ರಾನೆಟ್. ಖಾಲಿ ಮಾಡ್ತು. ಪಾಪ ಇವಾಗ ಪಪ್ಪಾಯ ಕೊಟ್ಟಿದ್ದೆ, ಅದ್ ತಿಂತಾ ಇದ್ದಾನೆ. ನಾನು ಕೂಡ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡೆ ತಿನ್ನೋಣ ಅಂತ ಹೇಳ್ಬಿಟ್ಟು. ಹಾಗೆ ಇದನ್ನೆಲ್ಲ ಕೆಲಸ ಮಾಡ್ತಾ ಮಾಡ್ತಾ ತಿಂತಾ ಇರ್ತೀನಿ. ಪಾಯಸ ಬೇಕು ಅಂತ ಅಂತ ಇದ್ದ ಅವನು. ಮತ್ತು ನಮ್ಮ ಅತ್ತೆ ಹಾಲು ಬೇರೆ ತಂದಿದ್ರಲ್ವ ನೆನ್ನೆ ಎಲ್ಲ, ಹಾಲು ಕೂಡ ಇತ್ತು. ಹಾಗಾಗಿ ಸ್ವಲ್ಪ ಸಾಬುದಾನ, ಕಡಲೆಬೇಳೆ ಮತ್ತು ಸ್ವಲ್ಪ ಹೆಸರುಬೇಳೆ ಹಾಕ್ಬಿಟ್ಟು ಕೂಗ್ಸಿದ್ದೀನಿ. ಅದನ್ನ ಇವಾಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಅದಕ್ಕೆ ಏಲಕ್ಕಿ ನುರ್ಕು ಹಾಕ್ಬಿಟ್ಟು ಏನು ಹಾಕ್ತೀನಿ ಅಂದರೆ ಹಾಲು ಹಾಕ್ಬಿಡ್ತೀನಿ. ನಾನೇನು ರುಬ್ಬಾಕ್ತಾ ಇಲ್ಲ ಅದಕ್ಕೆ ಇವತ್ತು. ರುಬ್ತೀವಿ ಅಂತಂದರೆ ಆಲ್ಮೋಸ್ಟ್ ಕಾಯಿ ಹಾಕಲೇಬೇಕು. ಇವನು ಕಾಯಿ ತಿಂದೇ ಇರೋದ್ರಿಂದ ನಾನೇನು ರುಬ್ಬಾಕ್ತಿಲ್ಲ. ಈಗೇನಿದೆ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಒಂಚೂರು ಹಾಲು ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಏಲಕ್ಕಿ ಪೌಡ್ರ್ ಹಾಕ್ಬಿಟ್ಟು ಕುದಿಸ್ತೀನಿ. ಅಲ್ಲಿಗೆ ಪಾಯಸ ರೆಡಿ ಆಗುತ್ತೆ. ಆ್ಯಂಡ್ ಇವಾಗ ಇದು ಮಸಾಲೆ ಇಟ್ಕೊಂಡಿದ್ದೀನಲ್ಲ, ಮಸಾಲೆ ಎಲ್ಲ ರುಬ್ಕೊಂಡ್ಬಿಡೋಣ ಬೇಗ ಬೇಗ. ಚೆನ್ನಾಗೆಲ್ಲ ಬೆಂದಿದೆ. ಹೆಸರುಬೇಳೆ, ಕಡಲೆಬೇಳೆ ಮತ್ತು ಸಾಬುದಾನ ಮೂರು ಹಾಕಿದ್ದೆ. ಗಂಜಿ ಥರ ಆಗಿದೆ, ಯಾಕಂದರೆ ಸಾಬುದಾನ ಹಾಕಿದ್ರೆ ಸ್ವಲ್ಪ ಗಂಜಿ ಗಂಜಿ ಹೆಂಗಾಗುತ್ತಲ್ಲ ಹಂಗೆ ಆಗಿದೆ. ಇವಾಗ ಇದನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಮಾಡಿಬಿಡೋಣ. ನಾನು ಇವಾಗ ಚಿಕನ್ ಕಾಳು ಗೊಜ್ಜಿಗೆ ಟೊಮೆಟೊ, ಬೆಳ್ಳುಳ್ಳಿ, ಕಾಯಿ ಮೂರನ್ನ ರುಬ್ತಾ ಇದ್ದೀನಿ. ನಮ್ಮ ಮನೆಯವ್ರು ಫೋನ್ ಮಾಡ್ತಾ ಇದ್ದಾರೆ ಯಾಕೋ. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಸಾಬುದಾನ ಎಲ್ಲ ಹಾಕಿದ್ನಲ್ಲ, ಗಟ್ಟಿ ಆಗ್ತಾ ಇದೆ. ಇವಾಗ ಏನು ರುಬ್ಬಾಕಲ್ಲ ಇದಕ್ಕೆ. ಇವಾಗ ಒಂದು ಸ್ವಲ್ಪ ಇದು ಆಲ್ರೆಡಿ ಫ್ರೈ ಆಗಿರೋಂಥ ಶಾವಿಗೆ ಹಾಕೊತೀನಿ. ಪಾಯಸ ಮಾತ್ರ ನಾವೇನು ಹಾಕಿದ್ರು ಚೆನ್ನಾಗಿ ಆಗತ್ತೆ. ಹಾಕೊಂಡಿದ್ದೀನಿ, ಒಂದು ಸ್ವಲ್ಪನೇ ಹಾಕೊಂಡೆ ಸಾಕು ಅಂತ ಹೇಳ್ಬಿಟ್ಟು. ಈರುಳ್ಳಿ ಇದಕ್ಕೆ ಇವಾಗ ಏನು ಹಾಕೋತೀನಿ, ಚಿಕನ್. ಈ ಥರದ ಸ್ವಲ್ಪ ಚಿಕನು. ಇಷ್ಟು ದೊಡ್ಡ ಬಾಣಲಿ ಬೇಕಾ ಸುಧಾ ಅಂತ ಅನ್ಬೋದು. ಇದು ನೋಡ್ತಾ ಇಲ್ಲ ಫ್ರೆಂಡ್ಸ್, ಇವಾಗ ಬೇಯ್ತಾ ಬರ್ತಾ ಇದೆ. ಹಾಲು ಹಾಕೋಣ, ಯಾಕಂದರೆ ಶಾವಿಗೆ ಎಲ್ಲ ಹಾಕಿರೋದ್ರಿಂದ ಗಟ್ಟಿ ಆಗಿಬಿಡತ್ತೆ. ಹಾಗಾಗಿ ಈ ಟೈಮಲ್ಲಿ ಹಾಲು ಹಾಕ್ತೀನಿ ನಾನು ಅದಕ್ಕೆ. ಊರಿಂದ ತಂದಿರೋ ಹಾಲಿದು ಚೆನ್ನಾಗಿರುತ್ತೆ ಗಟ್ಟಿಯಾಗಿ. ಇವಾಗ ಇದನ್ನು ಬೇಯೋದಕ್ಕೆ ಬಿಡ್ತೀನಿ. ಅದೇ ಮಿಕ್ಸಿ ಜಾರಿಗೆ ನಾನು ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಚಿಕನ್ ಫ್ರೈಗೆ ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಹಾಕೊತಾ ಇದ್ದೀನಿ. ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ ಇವನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಚಿಕನ್ ಫ್ರೈಗೂ ಕೂಡ ಒಂದು ಒಗ್ಗರಣೆ ಕೊಟ್ಟೇ ಬಿಡೋಣ ಪಟ್ ಅಂತ ಹೇಳ್ಬಿಟ್ಟು.
ಇಷ್ಟೇ. ಇಷ್ಟು ಹಾಕೊಂಡಾದ್ಮೇಲೆ ಇವಾಗ ಇಲ್ಲೆಲ್ಲ ಇದೆಯಲ್ಲ ಟೊಮ್ಯಾಟೊ, ಬೆಳ್ಳುಳ್ಳಿ, ಕಾಯಿ, ಚಕ್ಕೆ ಇವನ್ನೆಲ್ಲ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬಂದ್ಬಿಡೋಣ. ಇವಾಗ ಚಿಕನ್ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆನಲ್ಲಿ. ಫ್ರೈ ಆಗಿದೆ ಅಂತ ಅನ್ಸಿದ ಮೇಲೆ ನಾವು ಬಾಯ್ ಇವಾಗ ಬೇಯಿಸಿಟ್ಕೊಂಡಿರೋ ಇವುಗಳನ್ನ ಹಾಕೊಳ್ಳೋಣ. ಏನು ಆಲೂಗೆಡ್ಡೆ ಮತ್ತು ತೊಗರಿಕಾಯಿ ಎರಡೇ ಹಾಕೊಂಡಿರೋದು. ಬದನೆಕಾಯಿ ಒಂದು ಸ್ವಲ್ಪನೇ ಇತ್ತು, ಸ್ವಲ್ಪನೇ ಹಾಕೊಂಡೆ. ಬದನೆಕಾಯಿನ ಹಾಕೊಳ್ಳೋ ಅವಶ್ಯಕತೆ ಏನಿರಲ್ಲ. ನೋಡ್ತಾ ಇದ್ರಲ್ಲಿ ಪಾಯಸ ಕೂಡ ರೆಡಿ ಆಗ್ತಾ ಬರ್ತಾ ಇದೆ. ನಾನು ಇದಕ್ಕೆ ಯಾವ ಕಲರ್ನು ಕೂಡ ಆ್ಯಡ್ ಮಾಡಲ್ಲ, ಮೀನ್ಸ್ ಅರ್ಶಿಣ ಪುಡಿ ಏನೂ ಕೂಡ ಹಾಕಲ್ಲ. ಅದು ಹೆಂಗಿದೆ ಅದೇ ಕಲರಲ್ಲಿ ಟೇಸ್ಟ್ ಅಷ್ಟೇ ಮುಖ್ಯ ಅಂದ್ಕೊಂಡು ಹಾಗೆ ಬಿಡ್ತಾ ಇದ್ದೀನಿ. ಎತ್ತಿಟ್ಬಿಡ್ತೀನಿ. ಇವಾಗ ಚಿಕನ್ ಫ್ರೈ ಮಾಡ್ಬಿಡೋಣ. ಇವಾಗ ಈ ಕಡೆ ಚಿಕನ್ ಕಾಳು ಗೊಜ್ಜು ರೆಡಿ ಆಗ್ತಾ ಇದೆ ಅಲ್ವಾ, ಅದಕ್ಕೆ ಇವಾಗ ನಾನು ಕೊರಿಯಂಡರ್ ಪೌಡರ್ ಸ್ವಲ್ಪ ಹಾಕೊತೀನಿ. ಹಾಕೊಂಡಿದ್ದೀನಿ. ಟೋಟಲ್ 3 ಟೇಬಲ್ ಸ್ಪೂನ್ ಆಯಿತು. ಇವಾಗ ಒಂದು ಮಿಕ್ಸ್ ಕೊಟ್ಬಿಟ್ಟು ಇದಕ್ಕೆ ಆ ನೀರಿದೆ, ಆ ನೀರನ್ನ ಆ್ಯಡ್ ಮಾಡ್ಕೊತೀನಿ. ಚೆನ್ನಾಗಿ ಬೇಯಲಿ ಇದು. ಚಿಕನ್ ಫ್ರೈಗೆ ಮೊದಲನೇದಾಗಿ ಎಣ್ಣೆ, ಈರುಳ್ಳಿ, ಇವಾಗ ನಾನು ಗ್ರೀನ್ ಚಿಲ್ಲಿ ಹಾಕೋತೀನಿ. ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಡೋಣ. ಈ ಕಡೆ ಚಿಕನ್ ಕಾಳುಗೊಜ್ಜು ಅಂತ ಹೇಳಿದ್ದೀನಲ್ಲ, ಇದಕ್ಕೆ ನಾನು ಇವಾಗ ಸಬ್ಸಿಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ನೀರಿನೇನು ಇಂಗುತ್ತಾ ಇದೆ ನೋಡ್ತಾ ಇದ್ದೀರಲ್ವಾ, ಮಸಾಲ ಇದ್ರದ್ದು ಅದನ್ನು ಹಾಕೊತಾ ಇದ್ದೀನಿ. ಆಗಿದೆ ಇದು, ಏನಾಗ್ತಾ ಬಂತಿದು. ಒಂಚೂರು ಗಟ್ಟಿ ಆದರೆ ಇದು ಫ್ಲೇಮ್ ಆಫ್ ಮಾಡಿಬಿಡ್ತೀನಿ ನಾನು. ಇವಾಗ ಇದು ಚೆನ್ನಾಗಿ ಮಸಾಲೆ ಎಲ್ಲ ಹಸಿ ವಾಸನೆ ಹೋದ್ಮೇಲೆ ನಾನು 1 ಟೇಬಲ್ ಸ್ಪೂನು ಚಿಕನ್ ಫ್ರೈ ಮಸಾಲ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಂಡು ಮೇಲ್ಗಡೆ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ನಾವು ಹಾಕಿರೋ ಚಿಲ್ಲಿ ಒಂಚೂರು ಸಹ ಇದು ಖಾರ ಇಲ್ಲ, ಹಂಗಾಗಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಾಂದ್ರೆ ಅದನ್ನು ಹಾಕ್ತಾ ಇರಲಿಲ್ಲ ನಾನು. ಯಾಕೆ ಬೇಡ ಅನ್ನಿಸ್ತೈತೆ ನೋಡಿ.
ಆಮೇಲೆ ಸ್ವಲ್ಪ ತಿಂತೀನಿ ಪ್ಲೀಸ್.
ಪಾಯಸ ಈ ಥರ ಗಿಣ್ಣು ಥರ ಗಟ್ಟಿಗೆ ಚೆನ್ನಾಗಾಗಿದೆ.
ಆಮೇಲೆ ಸ್ವಲ್ಪ ತಿಂತೀನಿ.
ಆಯಿತು. ಯಪ್ಪ, ಕಣ್ಣು ಮೂಗೇನೋ ಒಂದು ಸ್ವಲ್ಪ ಖಾರದ ಪುಡಿ ಹೊಂಟೋಯ್ತು, ಉರಿತೈತೆ, ಒಂದೇ ಸಮ ಅಕ್ಷಿ ಬರ್ತಾಯಿದೆ. ಇವರಿಗೆಲ್ಲ ಹೆಂಗೆ ಅಂದರೆ ಯಪ್ಪ ಹಾಸ್ಪಿಟಲಲ್ಲಿ ಮಾಡ್ಕೊಡ್ತಾರೆ ನೋಡಿ, ಒಂದು ಸ್ವಲ್ಪ ರವೆ ಹಾಕ್ಬಿಟ್ಟು ಒಂಚೂರು ಬೆಲ್ಲ ಹಾಕ್ಬಿಟ್ಟು ನೀರು ಇದ್ಬಿಟ್ಟು ಹಂಗೆ ಮಾಡ್ಕೊಡ್ಬೇಕು. ನಾವು ಹಿಂಗೆ ಟೇಸ್ಟಿಯಾಗಿ ಮಾಡ್ಕೊಡ್ತೀವಲ್ಲ, ಅವ್ರಿಗೆ ಇಷ್ಟ ಆಗಲ್ಲ.
ನಾನೇ ತಿನ್ಕೊತೀನಿ, ಚೆನ್ನಾಗಿದೆ ಮಾತ್ರ. ಸಕ್ಕತ್ತಾಗಿದೆ.
ನನ್ನ ಅಮ್ಮ ಇಡ್ಲಿ ಮಾಡ್ತೈತೆ ಚಪಾತಿ ಹಿಟ್ಟಿಗೆ. ಇಡ್ಲಿ ನೋಡಿ ಅಮ್ಮ ಇಡ್ಲಿ ಮಾಡ್ತಿರ್ತೈತೆ. ನೋಡಿ ಅಮ್ಮ ಇಡ್ಲಿ.
ಹಿಟ್ಟು.
ಇಡ್ಲಿ ಮಾಡ್ತಿರ್ತೈತೆ.
ಹಿಟ್ಟು. ಚಪಾತಿ ಹಿಟ್ಟು.
ಚಪಾತಿ ಹಿಟ್ಟನ್ನ ಇಡ್ಲಿ ಮಾಡಿರ್ತೈತೆ. ಅಯ್ಯೋ.
ಮಧ್ಯಾಹ್ನದ ಊಟ ಇದಾಗಿದೆ. ಸಕ್ಕದಾಗಿ ಕಾಣ್ತಾ ಇದೆ ಪ್ಲೇಟ್ ಮಾತ್ರ ನೋಡೋದಕ್ಕೆ. ರುಚಿ ಕೂಡ ಹಾಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪಾಯಸ ಮತ್ತು ಚಿಕನ್ ಕಾಳುಗೊಜ್ಜು ಟೇಸ್ಟ್ ನೋಡಿದೆ, ಸಕ್ಕದಾಗಿದೆ. ಇನ್ನು ಇದ್ರದ್ದೊಂದು ನೋಡಬೇಕು, ನೋಡ್ತೀನಿ. ಟೈಮ್ ಬಂದು ಕರೆಕ್ಟಾಗಿ ಟೈಮ್ ಬಂದು ಶಾರ್ಪ್ 3:30 ಆಗಿದೆ. ನೋಡ್ತಾ ಇದ್ರಲ್ಲ, 1 ಅವರಲ್ಲಿ ಇಷ್ಟು ರೆಸಿಪಿಗಳು ಕೂಡ ರೆಡಿಯಾಗಿದೆ. ಕ್ವಿಕ್ಕಾಗೆ ಮಾಡಿದೆ, ಚೆನ್ನಾಗಿದೆ. ಇನ್ನು ಕಿಚನ್ ರೂಪರೇಷ ನೋಡಿ ಈ ರೀತಿಯಾಗಿದೆ. ಇದನ್ನೆಲ್ಲ ಒಂದು ಮಟ್ಟಕ್ಕೆ ತರಬೇಕು. ಇವಾಗ ಫಸ್ಟ್ ಊಟ ಮಾಡಿ ಆಮೇಲೆ ರೆಡಿ ಮಾಡೋದು. ನೀವು ಬನ್ನಿ ಊಟ ಮಾಡುವ. ಹಾಗೆ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಹೆಂಗಿದೆ? ಹೊಸ ಹೊಸ ಸ್ಟೈಲ್ಗಳು ಹೆಂಗಿದೆ?
ಚೆನ್ನಾಗಿದೆ.
ಇವಾಗ ಗೀ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ, ಹಸಿರು ಮೆಣಸಿನ್ಕಾಯಿ ಹಾಕಿ, ಪಲಾವ್ ಸಾಮಾನುಗಳನ್ನ ಹಾಕಿದ್ದೀನಿ. ಒನ್ ಟೈಮ್ಗೆ ಅಷ್ಟೇ, ಸ್ವಲ್ಪನೇ ಮಾಡ್ತೇನೆ, ಯಾಕೆಂದ್ರೆ ಚಪಾತಿ ಬೇರೆ ಬೇರೆ ಇದೆ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿನಲ್ಲೇ ಮಾಡ್ತಾ ಇದ್ದೀನಿ.
ತುಂಬ ದಿನಗಳಾದಮೇಲೆ ಭರ್ಜರಿ ಊಟ ಮಾಡ್ತಾಯಿದೆ ಅಂತಲೇ ಹೇಳ್ಬೋದು. ಮನೇಲಿ ಮಾಡೋ ಊಟದ್ದು ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ನಾವು ಹೊರಗಡೆ ಹೋಟೆಲ್ ಇದೇ ಥರ ತರಿಸ್ಬೋದು, ಇಲ್ಲ ಅಂತ ಹೇಳಿದ್ರೆ, ಬಟ್ ಮನೇಲಿ ಮಾಡೋದ್ರ ಟೇಸ್ಟೇ ಬೇರೆ. ಹಾಲೆಲ್ಲ ಹಾಕಿ ಮಾಡಿರೋದಕ್ಕೂ ಅದಕ್ಕೂ ಗಿರೀಸು ಘಮ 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 ಅಂತ ಐತೆ. ಇವತ್ತು ಎಷ್ಟು ಗಂಟೆಗೆ ಊಟ ಮಾಡ್ತಾಯಿದ್ದೀನಿ ಗೊತ್ತಾ? 8:30ಗೆ ಆಲ್ರೆಡಿ ಊಟ ಮಾಡ್ತಾಯಿದ್ದೀನಿ. ಪ್ರತಿದಿನ 9:30 10 ಗಂಟೆ ಆಗೋಗ್ತಿತ್ತು. So yummy plate.
ಸಾಕಾರ ಸಂದರ್ಭ.
ಆಡ್ಕೊಂಡೆ. ಜಾಣ ಮರಿ, ಜಾಣ ಮರಿ ಇದು.
ಮಗಿ ಸುಮ್ ಸುಮ್ಮನೆ.
ವಾಶ್ ಬೇಷನ್ಗೆ ಹಾಕ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಳಪ್ಪ. Hello friends, good morning. ಮೂರು ಜನ ಕೂಡ ರೆಡಿ ಆಗಿದ್ದೀವಿ. ಗುಂಡು ಕೂಡ ಎದ್ದ, ಅವನು ರೆಡಿ ಆಗ್ತಾ ಇದ್ದಾನೆ, ನೋಡ್ತಾ ಇದ್ದೀರಲ್ಲ. ಟೈಮ್ ಬಂದು 6 ಗಂಟೆ.
ಇಲ್ಲ, ನಿದ್ದೆ ಮಾಡೋಕೆ ಮುಂಚೆ ಎದ್ದಿದ್ದಾನೆ ಸ್ಟೋರಿ ಹೇಳ್ಬೇಕಾರೆ.
ಟೈಮ್ ಬಂದು 6 ಗಂಟೆ ಆಗಿದೆ. ಇವಾಗ ಅಲ್ಲಿ 8 ಗಂಟೆ ಅಷ್ಟೊತ್ತಿಗೆ ನಾವು ಇರಬೇಕು. ಜಯನಗರ ಸಾಗರ್ ಹಾಸ್ಪಿಟಲ್, ವೈಕುಂಠರಾಜು ಡಾಕ್ಟರ್ ಅಂತ ಹೇಳಿ ತುಂಬ ಎಕ್ಸ್ಪೀರಿಯನ್ಸ್ ಇರೋಂಥ ಡಾಕ್ಟರ್ ಅಂತ, ಮೀನ್ಸ್ ನ್ಯೂರಾಲಜಿ ಬಗ್ಗೆ ತಿಳ್ಕೊಂಡಿರೋರು. ಹಾಗಾಗಿ ಒಂದ್ಸರಿ ಅವ್ರಿಗೆ ತೋರಿಸ್ಬಿಡೋಣ. ಇವಾಗ ಫೀವರ್ ಬಂದಾಗ ಈ ಥರ ಆಗ್ತಾ ಇದೆಯಲ್ಲ, ಒಂದ್ಸರಿ ತೋರಿಸ್ಬಿಟ್ರೆ ನಮಗೂ ಒಂದು ಸಮಾಧಾನ ಅಂತ ಅಂದ್ಬಿಟ್ಟು ಡಾಕ್ಟ್ರು ಕೂಡ ಹಂಗೆ ಸಜೆಸ್ಟ್ ಮಾಡಿದ್ರು, ಇವ್ರಿಗೆ ಒಂದ್ಸರಿ ತೋರಿಸಿ ನೀವು ಯಾವುದಕ್ಕೂ ಅಂತ ಅಂದ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ತೋರಿಸೋಣ ಅಂತ. ಏನೇನಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಅಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನಾನು ಏನು ಟೈಮ್ ಆಗ್ತಾ ಬಂತು, ಯಾಕಂದರೆ ಬೇಗನೆ ಹೊರಟ್ರೆ ನಾವಲ್ಲೂ ಕೂಡ ಕರೆಕ್ಟು ಟೈಮಿಗೆ ನಾವಲ್ಲಿ ಅವ್ರನ್ನ ಕನ್ಸಲ್ಟ್ ಮಾಡ್ಬೋದು. ಇಲ್ಲ ಅಂತಂದರೆ ಅವ್ರು ಸಿಗೋದೇ ಇನ್ನೊಂದು ತಿಂಗಳು ಆದಮೇಲೆ. ಹಾಗಾಗಿ 6 ಗಂಟೆಗೆ ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ಹೋಗ್ತಾ ವ್ಲಾಗ್ನು ಕೂಡ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಅಪ್ಪ ಹೆಂಗೆ ಹೇಳ್ಕೊಡ್ತಾರೆ ಅಂದರೆ ಯಾವತ್ತೂ ಸ್ನಾನ ಮಾಡ್ಸೋಕೆ ಬಂದಿಲ್ಲ,
ಅಲ್ಲ, ಇವಾಗ ಸ್ವಲ್ಪ ಒಂದು ವಾರ ಹುಷಾರು ಮಾಡ್ಕೊಳ್ಳಿ.
ಸ್ನಾನನೂ ಬರಲ್ಲ ಅನ್ನಂಗೆ ನಮ್ಮ ಮಗಿಗೆ ಹಿಂಗೆ ಮಾಡಿಸು ಹಂಗೆ ಮಾಡಿಸು.
ತಣ್ಣೀರು ಆಗುತ್ತೆ. ತಣ್ಣೀರು ಅಲ್ಲೆಲ್ಲ ಆಯ್ತು ಪಾಪ.
ಕೋಲ್ಡ್ ಅವನಿಗೆ ಕಾಲು ತೇವ ಆಗಿತ್ತಲ್ಲ, ಬಟ್ಟೆ ಪ್ಯಾಂಟ್ ತೆಗೆದ್ಬಿಟ್ವಲ್ಲ ಅದಕ್ಕೆ. ಏಯ್ ಜಾಣ ಮರಿ.
ಈಗ ಬೆಚ್ಚಗಾಗ್ಬಿಡುತ್ತೆ ಜೀನ್ಸ್ ಹಾಕ್ಬಿಟ್ಟು. ಹೌದಾ?
ಯಾಕೆ?
ಆ ಥರ ಯಾಕಾಯ್ತು?
ಸುಮ್ಮನೆ.
ಸುಮ್ಮನೆ.
ಇವಾಗ ಆಯ್ತು.
ಆಯ್ತು.
ಇವಾಗ ಬೆಚ್ಚಗಾಗುತ್ತೆ.
ಗುಂಡಣ್ಣ.
ಏ ಬನ್ರಿ.
ಹಾಸ್ಪಿಟಲ್ಗೆ ಹೋದ್ವಿ. ಹೋಗಿ ಡಾಕ್ಟರ್ ವೈಕುಂಠರಾಜು ಅವ್ರಿಗೆ ತೋರಿಸಿದ್ವಿ. ಅವರು ಇದೆಲ್ಲ ನಾರ್ಮಲ್ ಅನ್ನೋ ರೀತಿಯಲ್ಲೇ ನೋಡಿದ್ರು. ಕೆಲವೊಂದು ಮಕ್ಕಳಿಗೆ ಕೆಲವೊಂದು ತುಂಬ, ಅಂದರೆ ತುಂಬ ಎಫೆಕ್ಟಿವ್ ಆಗಿರುವಂಥ ಕಾಯಿಲೆಗಳಿರುತ್ತೆ, ಅವಕ್ಕೆಲ್ಲ ಸ್ವಲ್ಪ ಟೈಮ್ ತೊಗೊಂಡು ನೋಡ್ತಾರೆ. ಇವಂದೆಲ್ಲ ಅವ್ರಿಗೆ ಕಾಮನ್ ಅನ್ಸೋ ರೀತಿಯಲ್ಲಿ ಒಂದು ಜಸ್ಟ್ ವಿತಿನ್ ಫ್ಯೂ ಮಿನಿಟ್ಸಲ್ಲಿ ಗುಂಡುದು ಏನಿದೆ ಅದನ್ನು ವಿಚಾರಿಸಿ ಕಳಿಸಿದ್ರು. ಇದೆಲ್ಲ ಏನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದೊಂದು ಏಜ್ ಆದಮೇಲೆ ಅದು ಕ್ಲಿಯರ್ ಆಗಿಬಿಡತ್ತೆ. ಅವ್ರು ಜಾಸ್ತಿ ಮಾತಾಡೋದು ಕೂಡ ಇಲ್ಲ. ನಾವೇನಾದ್ರು ಕ್ವಶನ್ಸ್ ರೈಸ್ ಮಾಡಿದ್ವಿ ಅಂದರೆ ಅಷ್ಟೇ ಅವ್ರು ಮಾತಾಡೋದು. ಮೀನ್ಸ್ ಈ ಥರ ಜಾಸ್ತಿ ಪ್ರಾಬ್ಲಮೆಟಿಕ್ ಅಲ್ಲ ಅಂತ ಅಂದರೆ ಮಾತ್ರ. ಈ ಪ್ರಾಬ್ಲಮ್ ಇದೆ ಅಂತಂದರೆ ಅವರು ಸ್ವಲ್ಪ ಜಾಸ್ತಿ ಕಾನ್ವರ್ಸೇಷನ್ ಎಲ್ಲ ಮಾಡ್ತಾರೆ. ಇವಂದೇನು ಜಾಸ್ತಿ ಅವ್ರೇನು ಮಾತಾಡಲಿಲ್ಲ. ಓಕೆ ಫೈನ್ ಅಂತ ಅಂದ್ಬಿಟ್ಟು ಬೇರೆ ಸಿರಪ್ನ ರೆಫರ್ ಮಾಡಿದ್ರು. ಅದಾದಮೇಲೆ ನಾಷ್ಟ ಮಾಡಿರ್ಲಿಲ್ವಲ್ಲ, ನಾಷ್ಟ ಮಾಡೋಣ ಅಂತಲೇ ಬಂದ್ವಿ. ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್ ಮಾತ್ರ. ನಾನು ಎಲ್ಲೋದ್ರೂ ಕೂಡ ಪಲಾವ್ ತೊಗೊತೀನಿ, ಯಾಕೆ ನನಗೆ ಹೊಟ್ಟೆ ತುಂಬಬೇಕು. ಅದು ನಾಷ್ಟನಾಗಲಿ ಅಥವಾ ಊಟನಾರು ಆಗಲಿ, ಅಲ್ಲೆಲ್ಲ ನಾನು ದೋಸೆ ಚಪಾತಿ ಅಂತೆಲ್ಲ ರೆಫರ್ ಮಾಡೋದಕ್ಕೆ ಹೋಗಲ್ಲ. ನಾನು ರೈಸ್ ಐಟಮ್ನ ಆದಷ್ಟು ತೊಗೊಂಬಿಡ್ತೀನಿ, ಯಾಕಂದ್ರೆ ಹೊಟ್ಟೆ ತುಂಬಬೇಕು ನನಗೆ. ಏನೋ ಬಾಯಿ ರುಚಿಗೆ ತೊಗೊಂಬಿಟ್ಟು ಹೊಟ್ಟೆ ತುಂಬಲಿಲ್ಲ ಅಂದರೆ ನನಗೆ ಸಮಾಧಾನ ಆಗಲ್ಲ. ಹಾಗಾಗಿ ನಾನು ಪಲಾವ್ ತೊಗೊಂಡೆ. ನಮ್ಮ ಮನೆಯವರು ನನ್ನ ಪಾಪು ಎಲ್ಲ ದೋಸೆ ತೊಗೊಂಡ್ರು. ಅದು ಹೆವಿ ಆಯಿಲ್ ಹಾಕ್ಬಿಟ್ಟಿದ್ರು ಆ ದೋಸೆಗಂತೂ. ಒಂದು ಅರ್ಧ ದೋಸೆ ತಿನ್ನೋಷ್ಟರಲ್ಲೇ ಒಂಥರ ಅನಿಸ್ಬಿಡ್ತು. ಅಂದರೆ ಮಗ್ಚಿಟ್ಟು ಹೊಡ್ದಂಗೆ ಅನಿಸ್ಬಿಡತ್ತಲ್ಲ ಯಾರಿಗೇ ಆಗಲಿ, ಒಂಥರ ಆಯಿಲ್ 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 ಮೆತ್ಕೋತಾ ಇರುತ್ತಲ್ಲ, ಅದು ಇಷ್ಟ ಆಗಲ್ಲ ನನಗೆ. ಪಲಾವ್ ಅಂತೂ ಎಕ್ಸ್ಟ್ರಾ ಆರ್ಡಿನರಿ ಆಗಿತ್ತು. ತಿಂದು ಅಪ್ಪ ಮನೆಗೆ ಬರೋಷ್ಟ್ರಲ್ಲಿ ಸಾಕಪ್ಪ ಅಂತ ಅನ್ನಿಸ್ಬಿಡ್ತು ನಮಗಂತೂ.
ಫ್ರೆಂಡ್ಸ್, ಮಧ್ಯಾಹ್ನದ ಊಟ ಇದು ನೋಡ್ತಾ ಇದ್ದಾರಲ್ಲ, ಇದು ತಿಳಿ ಹುಳಿ ಕಿವುಚೋದು ಅಂತಾರಲ್ಲ, ಅದು ಹುಳಿ ಕಿವುಚಿದ್ದೀನಿ. ಅನ್ನ ಬಿಸಿ ಬಿಸಿ ಒಂದು 4 ಬಜ್ಜಿ ಮಾಡ್ಕೊಂಡಿದ್ದೀನಿ. ಕ್ಲೈಮೇಟ್ ಬೇರೆ ಎಲ್ಲ ಮುಚ್ಕೊಂಡ್ಬಿಟ್ಟಿದೆ, ಫುಲ್ಲು ಚಳಿ ಆಗ್ತಾಯಿದೆ, ಹಾಗಾಗಿ ಇದಾಗಿದೆ. ಬೆಳಗ್ಗೆ ಅಲ್ಲಿ ಹೋಟ್ಲಲ್ಲಿ ತಿಂದಿದ್ದೆ ಅಷ್ಟು ಅಷ್ಟೇ. ಬಂದ ತಕ್ಷಣ ಮಲ್ಕೊಂಬಿಟ್ಟೆ, ಯಾಕಂದರೆ ಬೆಳಗ್ಗೆ ಬೇಗ ಎದ್ದಕ್ಕೆ ಅದಕ್ಕೊಂಥರ ನಿದ್ದೆ ಎಳೀತಾ ಇತ್ತು. ಇನ್ನೂ ಯಾವ ಕೆಲಸನೂ ಆಗಿಲ್ಲ, ಕೆಲಸ ಕೂಡ ಆಗಿಲ್ಲ. ಮನೆ ಕೆಲಸಗಳು ಮಾಡಬೇಕು, ಇವಾಗ ಶುರು ಮಾಡಬೇಕು. ಟೈಮ್ ಬಂದು ಕರೆಕ್ಟಾಗಿ 2:45 3 ಗಂಟೆ ಆಗ್ತಾ ಬಂತು. ಇವಾಗ ಶುರು ಮಾಡ್ತೀನಿ. ಗುಂಡು ತಿಂತಾ ಇದ್ದಾನೆ ಕೂತ್ಕೊಂಡಲ್ಲಿ. ನಮ್ಮ ಮನೆ ಡ್ಯೂಟಿಗೆ ಹೋದ್ರು, ಸೆಕೆಂಡ್ ಶಿಫ್ಟ್ ಇತ್ತು. ಇವಾಗ ಕೆಲಸ ಶುರು ಮಾಡ್ತೀನಿ, ಊಟ ಮಾಡಿ.